Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ನಾವು ಧರ್ಮಸ್ಥಳ ಟೆಂಪಲ್ಗೆ ಹೊರಟಿದ್ದೀವಿ, ನಾನು ಮತ್ತು ಅಮ್ಮ ಹೋಗಿ ಬರುವಂತ. ಅಲ್ಲಿಂದ ಮತ್ತೆ ಅಜ್ಜಿ ಮನೆಗೆ ಇನ್ವಿಟೇಷನ್ ಕಾರ್ಡ್ ಕೊಡಲಿಕ್ಕೆ ಉಂಟು. ಎಷ್ಟೋ ವರ್ಷಗಳ ನಂತರ ಮತ್ತೆ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ನಮ್ಮ ಮನೆಗೊಂದು ಯಾವಾಗಲೂ ಒಂದು ಗಂಡು ಕರುಗಳು ಎರಡು ಬರ್ತವೆ. ಎಷ್ಟು ಕ್ಯೂಟ್ ಉಂಟು ಗೊತ್ತುಂಟಾ? ಕೊಂಡಾಟ ಅಂದರೆ ತುಂಬ ಕೊಂಡಾಟ. ಬಸ್ಲನೆ ಇಟ್ಟಿದ್ದೀವಿ, ಅದನ್ನ ತಿನ್ಬೇಕಂತೇಳಿ ಬರುತ್ತೆ. ನಾನು ಮತ್ತು ಅಮ್ಮ ರೆಡಿ ಆದ್ವಿ, ಬಸ್ಸಿಗೆ ಹೋಗ್ತಾ ಇದ್ದೀವಿ. ಬೆಳ್ತಂಗಡಿ ಬಸ್ ಹತ್ತಬೇಕು ಇನ್ನು ನಾವು. ನಮ್ಮ ಮನೆಯಿಂದ ಬಸ್ಸಿಗೆ ಸ್ವಲ್ಪ ದೂರ ಉಂಟು, ಅಂದರೆ ರೋಡ್ ಸೈಡ್ ಹತ್ತಿರವೇ ನಮ್ಮ ಮನೆ. ಹಾಗೆ ಅಮ್ಮನೊಟ್ಟಿಗೆ ಒಂದು ವಿಡಿಯೋ ಮಾಡಿದೆ. ಅಮ್ಮ ತುಂಬ ಚೆನ್ನಾಗಿ ಕಾಣ್ತಿದ್ರು. ನಾನು ಇಷ್ಟವರೆಗೆ ಅಮ್ಮನೊಟ್ಟಿಗೆ ಒಂದು ವೀಡಿಯೋನೂ ಮಾಡಲಿಲ್ಲ, ಫಸ್ಟ್ ಟೈಮ್ ಇದು. ನಾವು ಬಸ್ಸಲ್ಲೇ ಕೂತ್ವಿ. ಧರ್ಮಸ್ಥಳ ರೀಚ್ ಆದ್ವಿ ನಾವು. ಧರ್ಮಸ್ಥಳ ದೇವಸ್ಥಾನಕ್ಕೆ ಫಸ್ಟ್ ಇನ್ವಿಟೇಷನ್ ಕಾರ್ಡ್ ಇಡಬೇಕು, ಅವರಿಗೆ ಸಹ ಇನ್ವಿಟೇಷನ್ ಕಾರ್ಡ್ ಕೊಡಬೇಕಂತೇಳಿ ಹೋದ್ವಿ ನಾವು. ತುಂಬ ರಶ್ ಇತ್ತು. ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ ಹೋದ್ವಿ. ಫಸ್ಟ್ ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ ಹೋಗಿ ಆಮೇಲೆ ಧರ್ಮಸ್ಥಳಕ್ಕೆ ಟೆಂಪಲಿಗೆ ಹೋಗಬೇಕು.
ಗೇಟ್ ನಂಬರ್ 2 ಸನ್ನಿಧಾನ ಸೇವೆಯ ಸಾಲು ಆಗಿರುತ್ತದೆ. ಗೇಟ್ ನಂಬರ್ 3 ದೇವರ ದರ್ಶನಕ್ಕೆ ಸಾಲು ಆಗಿರುತ್ತದೆ. ಮೊಬೈಲ್ ಫೋನ್, ಚಿನ್ನಾಭರಣ ಹಾಗೂ ವ್ಯಾನಿಟಿ ಬ್ಯಾಗ್ಗಳನ್ನು ಜಾಗ್ರತೆಯಿಂದ ನೋಡಿಕೊಳ್ಳಿರಿ. ಜನಸಂದಣಿ ಜಾಸ್ತಿ ಇರುವ ಸಮಯಗಳಲ್ಲಿ.
ಫಸ್ಟ್ ನಾವು ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಭೇಟಿ ಮಾಡಲಿಕ್ಕೆ ಹೋದ್ವಿ. ಅವರಿಗೆ ಫಸ್ಟ್ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಬರುವ ಅಂತ. ಆದಮೇಲೆ ದೇವರ ದರ್ಶನ ಎಲ್ಲ ಆಯಿತು. ಊಟಕ್ಕೆ ಹೋದ್ವಿ ನಾವು. ಊಟ ಎಲ್ಲ ಆಯಿತು.
ಸಂದರ್ಭದಲ್ಲಿ ಚಿಕ್ಕ ಮಕ್ಕಳೆಲ್ಲ
ವಾಪಸ್ ನಾವು ಅಜ್ಜಿ ಮನೆಗೆ ಹೊರಟಿದ್ವಿ ಗೇರುಕಟ್ಟೆಗೆ, ಇನ್ವಿಟೇಷನ್ ಕಾರ್ಡ್ ಕೊಡಲಿಕ್ಕೆ. ಸಂಬೊಳ್ಳೆ ಸಂಬೊಳ್ಳೆ ಅಂತೇಳಿ ಹೆಸರು ನಮ್ಮ ಅಜ್ಜಿ ಮನೆಗೆ.
ಗಮನಿಸಿಕೊಳ್ಳಬೇಕಾಗಿ ವಿನಂತಿ. ಗೇಟ್ ನಂಬರ್ 2 ಸನ್ನಿಧಾನ ಸೇವೆಯ ಸಾಲು ಆಗಿರುತ್ತದೆ.
ಅಲ್ಲಿ ಗುರುವಾಯನಕೆರೆಯಲ್ಲಿ ಇಳಿದು ಅಲ್ಲಿಂದ ಆಟೋಗೆ ಹತ್ತಿದ್ವಿ ಸಂಬೊಳ್ಳೆ ತನಕ, ರೇಷ್ಮೆ ರೋಡು. ಅಲ್ಲಿ ರೇಷ್ಮೆ ರೋಡಿಂದ ಒಳಗೆ ಸುಮಾರು ಉಂಟು ಅವರು ಸಂಬೊಳ್ಳೆಗೆ ಹೋಗಬೇಕಾದ್ರೆ ಮನೆಗೆ. ನಮ್ಮ ಅಜ್ಜಿ ಮನೆ ಫುಲ್ ಫ್ರೆಶ್ ಅಂದರೆ ತೋಟನೇ ಇರೋದು, ತೋಟ ಗದ್ದೆ ಎಲ್ಲ. ನನಗಂತೂ ತುಂಬ ಖುಷಿ ತೋಟ ಗದ್ದೆ ಎಲ್ಲ ಇದ್ದರೆ. ಹಳ್ಳಿ ಜೀವನ ಎಷ್ಟು ಚಂದ ಅಲ್ಲ. ಸಿಟಿಯಲ್ಲಿ ಇದ್ದು ಇದ್ದು ಬೋರ್ ಹಿಡ್ದೋಯ್ತು. ನಾನು ಸಣ್ಣದಿರುವಾಗ ಅಜ್ಜಿ ಮನೇಲೇ ಇದ್ದಿದ್ದು, ದೊಡ್ಡದಾದ ಮೇಲೆ ಇಲ್ಲೇ ಕಾರ್ಕಳದಲ್ಲಿ. ನಾವು ಹೆಚ್ಚಾಗಿ ಅಜ್ಜಿ ಮನೇಲೇ ಇರ್ತಿದ್ದಿದ್ದು, ತುಂಬ ಖುಷಿ ನಮಗೆ. ನಮ್ಮ ಮಾವನ ಮಕ್ಕಳೊಟ್ಟಿಗೆ ಆಟ ಆಡೋದು, ಹೀಗೆ ಎಲ್ಲ ಎಂಜಾಯ್ ಮಾಡ್ಕೊಂಡಿದ್ವಿ ತುಂಬ. ಮದುವೆ ಆದಮೇಲೆ ಅಜ್ಜಿ ಮನೆ ಸೈಡ್ ಒಂದು ಸಲ ಏನೋ ಹೋದೆ, ಮತ್ತೆ ಹೋಗಲಿಲ್ಲ. ಇದೇ ಫಸ್ಟ್ ಟೈಮ್ ಹೋಗ್ತಿರೋದು, ತುಂಬ ಖುಷಿ ಆಗ್ತಾ ಉಂಟು. ಅಂತೂ ಅಜ್ಜಿ ಮನೆ ರೀಚ್ ಆದ್ವಿ ನಾವು. ಅಲ್ಲಿ ಅಡಿಕೆ ತೆಗಿಲಿಕ್ಕೆ ಜನ ಎಲ್ಲ ಬಂದಿದ್ದಾರೆ. ನಾವು ಬರುವಾಗ ಊಟ ಮಾಡ್ತಾ ಇದ್ರು. ಅತ್ತೆ ಸಹ ಅಡಿಕೆ ಹೆಕ್ಲಿಕ್ಕೆ ಹೋಗಿದ್ದಾರೆ. ಅಜ್ಜಿ ಇದ್ರು.
ಸ್ವಲ್ಪ ನೀರು ಬೇಕಾದ್ರೆ ಕುಡಿ ಅಲ್ವಾ?
ಕುಡ್ತೆ ಕುಡ್ತೆ. ಊಟ ಎಲ್ಲ ನಾವು ಮಾಡಿದ್ವಿ. ಚಿಕನ್ ಸಾಂಬಾರು ಮಾಡಿದ್ರು ಅಜ್ಜಿ. ಹಾಗೆ ಅಜ್ಜನಿಗೆ ಇನ್ವಿಟೇಷನ್ ಕಾರ್ಡು ಅಮ್ಮ ಕೊಟ್ಟರು. ಇದು ನಮ್ಮನೆ ಅಜ್ಜಿ ಮನೆ ಸುತ್ತಮುತ್ತದ ದೃಶ್ಯ ಹೇಗಿದೆ? ಅಜ್ಜಿ ತುಂಬ ಲೇಟಾಗಿದೆ ಊಟ ಮಾಡುವಾಗ, 3 ಗಂಟೆ 3:30 ಹತ್ರ ಆಗಿದೆ ಅಜ್ಜಿ ಊಟಕ್ಕೆ ಕೂತ್ಕೊಳ್ಳುವಾಗ.
ಓ, ಇಲ್ಲಿ ಗಿಡ ಇಟ್ಟಿರೋದಾ?
ಗುಲಾಬಿ ನೋಡು. ಗುಲಾಬಿ ಎಲ್ಲ ಬರ್ತಾರೆ ಶಶಿಕಲಾ.
ಅಜ್ಜಿಯೊಟ್ಟಿಗೆ ಒಂದು ವೀಡಿಯೋ ಮಾಡಿದೆ. ಅಜ್ಜಿಗೆ ಗೊತ್ತೇ ಇಲ್ಲ ನಾನು ವೀಡಿಯೋ ಮಾಡ್ತಿರೋದು. ಅಜ್ಜಿ ಊಟ ಮಾಡ್ತಾಯಿದ್ರು.
ಅದು ಹೋಯ್ತೇನೆ ಮನೆಗೆ. ಅಲ್ಲಿ ಇರ್ಬೇಕಲ್ಲ ಮೀಟಿಂಗು.
ನೀನು ಬುಡ್ಡ ಬಾ ಇಲ್ಲಿ, ಇಲ್ಲಿ ಬಾ,
ಅವ್ರ ಮನೆದು ನಾಯಿ ಇತ್ತು, ಅವನೊಟ್ಟಿಗೆ ಸ್ವಲ್ಪ ಆಟ ಆಡ್ತಾ ಇದ್ದೆ ನಾನು. ಅವನಿಗೆ ಯಾರಂತೇಳಿ ನನಗೆ ಗುರ್ತವೇ ಇಲ್ಲ.
ಇಲ್ಲಿ ಬಾರ.
ನನಗೆ ಯಾವ ನಾಯಿಗಳು ಗುರ್ತಾಗ್ತದೆ, ನನಗಂದರೆ ತುಂಬ ಇಷ್ಟ ನಾಯಿ, ಬೆಕ್ಕು, ದನ ಎಲ್ಲ.
ಯಾರಮ್ಮ? ಬರ ಬೋರು ಬೋರ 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 ಬೋರ.
ಅವನಿಗೆ ಹೇಗೋ ನಂದು ಗುರ್ತಾಯಿತು. ನಾನು ಮತ್ತು ಅವನು ಸ್ವಲ್ಪ ಆಟ ಆಡ್ತಾ ಇದ್ವಿ, ಅವನೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದೆ ಸ್ವಲ್ಪ.
ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು. ಹೇ, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು.
ಗಾಡಿ ಎಲ್ಲ
ಕೊಂಡ ಕಾಣ್ಣ. ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್. ಇಲ್ಲಿ ಬಾ, ಇಲ್ಲಿ ಬಾ. ಅಂಗಳ. ಏಯ್ ಏಯ್ ಏಯ್, ಗಳ ಗಳ ಗಳ. ಇಲ್ಲಿ ನೋಡ, ಇಲ್ಲಿ ನೋಡ, ಇಲ್ಲಿ ನೋಡ, ಇಲ್ಲಿ ನೋಡ. ವಾಡ ಇಲ್ಲಿ ವಾಡ.
ಅವ್ನು ನೋಡು ನೋಡು ಅಂತ ಹೇಳಿದ್ರು ನೋಡ್ತಿಲ್ಲ ಆಯ್ತಾ, ಅವನಿಗೆ ನಾಚಿಕೆ.
ಇಲ್ಲಿ ನೋಡಮ್ಮ.
ನಮ್ಮ ಅಜ್ಜಿ ಮನೆ ಮೊದಲು ಓಲ್ಡ್ ಇತ್ತು, ಅಂದರೆ ಹಂಚಿನ ಮನೆ ಇತ್ತು. ಮತ್ತೆ ಸ್ಲ್ಯಾಪಿದು ಮನೆ ಕಟ್ಟಿದರು. ಒಂದು ವರ್ಷ ಆಯಿತು ಮೊನ್ನೆಗೆ ಸ್ಲ್ಯಾಪಿದು ಮನೆ ಕಟ್ಟಿಯಾಗಿ. ಅಜ್ಜಿ ತುಂಬ ಕೃಷಿ ಎಲ್ಲ ಮಾಡಿದ್ದಾರೆ, ಅಂದರೆ ತರಕಾರಿ ಎಲ್ಲ ನೆಟ್ಟಿದ್ದಾರೆ, ಬಸಳೆ ನೆಟ್ಟಿದ್ದಾರೆ, ಮತ್ತು ಹರವೆ ಗಿಡ ಎಲ್ಲ ನೆಟ್ಟಿದ್ದಾರೆ. ಅಲ್ಲಿಂದ ನಾವು ಅಜ್ಜಂದು ಅಣ್ಣನ ಮನೆಗೆ ಹೋದ್ವಿ ಕೆಳಗಡೆ, ಅವರಿಗೆ ಸಹ ಇನ್ವಿಟೇಷನ್ ಕಾರ್ಡ್ ಕೊಡ್ಲಿಕ್ಕೆ ಅಂತೇಳಿ.
ಇಲ್ಲ, ಬೀಗ ಹಾಕಿತೆ, ಬೀಗ ಬೀಗ ಹಾಕಿಲ್ಲ ಚಿಲ್ಕ.
ನಮ್ಮ ಅಜ್ಜಿ ಮನೆ ಪಕ್ಕ ಎಲ್ಲ ಅಜ್ಜಂದಿರು ತಮ್ಮಂದಿರೇ ಇರೋದು ಫುಲ್ಲು. ಅವರಿಗೆಲ್ಲ ಇನ್ವಿಟೇಷನ್ ಕಾರ್ಡ್ ಕೊಡ್ಲಿಕ್ಕೆ ಅಂತೇಳಿ ವಾಪಸ್ ಬಂದಿದ್ದು ನಾವು, ಎಲ್ಲ ಕಡೆ ಕೊಟ್ಟು ಮುಗಿಸುವ ಅಂತ.
ಗಾಣಿಗ.
ಅಲ್ಲಿಂದ ಮತ್ತೆ ನಮ್ಮ ಅಜ್ಜಿದು ತಂಗಿ ಮನೆಗೆ ಹೋದ್ವಿ, ಇನ್ನೊಂದು ಅಜ್ಜಿ ಮನೆಗೆ ನಮ್ಮದು. ಅಲ್ಲಿ ಸಹ ಇನ್ವಿಟೇಷನ್ ಕಾರ್ಡ್ ಕೊಡ್ಲಿಕ್ಕೆ ಅಂತೇಳಿ. ಅದು ನಮ್ಮ ಅಜ್ಜಿ ಮನೆ ಸ್ವಲ್ಪ ಕೆಳಗಡೆ ಮನೆಯವರದ್ದು.
ಓ, ಮೂರಿದ್ದಾವೆ, ಒಂದು ನನ್ನ.
ಅಲ್ಲಿಂದ ಮತ್ತೆ ನಮ್ಮದು ಅಜ್ಜಂದು ಇನ್ನೊಂದು ಲಾಸ್ಟ್ ತಮ್ಮನ ಮನೆಗೆ ಹೋದ್ವಿ ನಾವು ಇನ್ವಿಟೇಷನ್ ಕಾರ್ಡ್ ಕೊಡಲಿಕ್ಕೆ. ಅದು ನಮ್ಮದು ಕೂಡ ನಮ್ಮ ಅಜ್ಜಿ ಮನೆಯಿಂದ ಸ್ವಲ್ಪ ದೂರ ಉಂಟು. ಎಷ್ಟೋ ವರ್ಷಗಳ ನಂತರ ಅಜ್ಜನೊಟ್ಟಿಗೆ ಒಂದು ವಿಡಿಯೋ ಮಾಡಿದೆ. ಅಜ್ಜ ಏನು ನನ್ನೊಟ್ಟಿಗೆ ಮಾತಾಡ್ತಾ ಇದ್ರು. ಅಲ್ಲಿಂದ ನಾವು ಹೊರಟ್ವಿ ಅಜ್ಜಿ ಮನೆಯಿಂದ. ಬಸ್ ಸಿಕ್ಕಿತು ನಮಗೆ. ನಾವು ಹೋಗುವಾಗನೇ ಕತ್ತಲೆ ಆಗಿತ್ತು. ಅಲ್ಲಿಂದ ಹೊರಡುವಾಗ ತುಂಬ ಲೇಟ್ ಆಗಿತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching.